ನಮಸ್ಕಾರ ರೀ ಎಲ್ಲ ಧಾರವಾಡ ಶೋಕ್ದವ್ರಿಗೆ. ನಾ ಇರ್ಫಾನ್ ಗಂಜಿಗಟ್ಟಿ ಪತೋಷ್ನಗರ ಮಾತಾಡೋದು.
सर आपका लॉफ्ट का नाम भी बताना.
I J Irfan Ganjigatti.
Okay, ತೋ ಸರ್ ಈಗ ನೀವು ಈ ಹಕ್ಕಿ ಶೋಕಿ ಯಾವಾಗಿಂದ ಮಾಡ್ಲಿಕ್ಕತ್ತೀರಿ ಸರ?
ನಂದು ಅಕ್ಕಿ ಶೋಕಿ ಭಾಳ ಹಳೇದ್ರಿ. ನಾ ಈಗ ಹರ್ಸಕ್ ಅಂತಂದ್ರೆ ಒಂದು ಎಂಟು ವರ್ಷ ಆತ್ರಿ.
ಹಾಂ ಸರ್.
ಎಂಟು ವರ್ಷಲಿಂದ್ರ ಐದು ವರ್ಷ ಕಂಟಿನ್ಯೂ ಪ್ರೈಸ್ ಆಗದೀನಿ ರೀ.
ಹಾಂ ಸರ್. ಸರ್ ಮತ್ತು ನಿಮ್ಗೆ ಯಾವ ಲೈನ್ದು ತಳಿಗಳನ್ನ ಮೇಂಟೈನ್ ಮಾಡ್ಕೊಂಡು ಬಂದಿರಿ ಸರ್? ಮತ್ತು ಎಲ್ಲಿಂದ ತೊಗೊಂಬಂದಿರಿ ಸರ್ ಇವೆಲ್ಲ ಲೈನ್?
ನಮ್ಮ ಕಡೆ ನಮ್ಮ ಕಡೆ ತಿರುವಾಲ್ ಚಲೋ ಆಡೈತ್ರಿ, ರೋಷನ್ ಚಲೋ ಆಡೈತಿ, ಆಮೇಲೆ ಚೀನಿ ಚಲೋ ಆಡೈತಿ. ನಮ್ದು ಪರವಾಳ ಎಲ್ಲ ಅಬೂಬಕರ್ ಶೇಖ್ ಅಂತ ನಮ್ಮ ಅಣ್ಣಾರ್ ಅದಾರ್ರಿ, ಅವ್ರದ್ದು ರೀ ಎಲ್ಲ ಅಕ್ಕಿ ಧಾರವಾಡ ರೀ ಅವ್ರದ್ದು
ಯಾ ಯಾವ ಊರು ಸರ್? ಧಾರವಾಡದವ್ರು.
ಎಲ್ಲ ಅವ್ರದ್ದು ಪವಳಲ್ಲಿ ಪವಳಲ್ಲಿನ ಹಾರಿಸ್ತೇನೆ ರೀ.
ನಿಮ್ಮ ಹತ್ರ ಮೇನ್ ಹೈಯೆಸ್ಟ್ ಟೈಮಿಂಗ್ ಯಾವ್ದು ಮಾಡಿದೆ ಸರ್?
ಹೈಯೆಸ್ಟ್ ಈ ವರ್ಷನೂ ಆಡಿದ್ರಿ ಒಂಬತ್ತು ತಾಸು ಹದಿನೈದು ನಿಮಿಷ. ಈಗ ಎರಡು ಮೂರು ವರ್ಷ ಹಿಂದೆ ಒಂದು ತಿರುವಾಲ್ ಗಂಡ ಹಾರಿತ್ರಿ, ಒಂಬತ್ತು ತಾಸು ಏಳು ನಿಮಿಷ ಹಾರಿತ್ರಿ ಅದು. ಇದು ಮೊದಲು ಅದೇ ತೋರಿಸ್ತೇನೆ ರೀ ನನ್ನ ಫೇವ್ರೇಟ್ ಪರವಾಳ ಇದು.
ಹಾಂ ಸರ್. ನೀವು ನೋಡ್ಬೋದು ಗೆಳೆಯರೇ, ಇದು ಮೊದಲನೇ ಹಕ್ಕಿ. ಈ ಪಾರ್ವಾದ ಇವು ಲಾಫ್ಟ್ದ ಫೇವ್ರೇಟ್ ಪಾರ್ವ ಇದೆ. ಸೊ ಇದ್ರ ಕಣ್ಣನ್ನು ನೋಡ್ಬೋದು ನೀವು. ಸರ್ ಫೆದರ್ ತೋರಿಸಿ. ಈ ಹಕ್ಕಿ ರೆಕ್ಕೆಗಳನ್ನು ನೋಡ್ಬೋದು ನೀವು. ಎಸ್ ಎಸ್ ಹಾಂ ಬಸ್ ಏ ದೇಖ್ ಸಕ್ತೆ. ಇವಾಗ ನೀವು ನೋಡ್ಬೋದು ಗೆಳೆಯರೇ ಈ ಹಕ್ಕಿಯ ಸ್ಟ್ಯಾಂಡಿಂಗ್ ಹೇಗಿದೆ ಅಂತ. ಇರ್ಫಾನ್ ಭಾಯ್ ಅವರ ಈ ಹಕ್ಕಿ ಬಗ್ಗೆ ನಮಗೆ ಸ್ವಲ್ಪ ವಿವರಿಸಿ ತಿಳಿಸ್ಕೊಡಿ.
ಸರ್, ಇದು ಅಕ್ಕಿ ಬಂದು ನಮ್ಗೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಹಾರಾತೈತಿ ಸರ್. ಈಗ ಮಠ ಈಗ ಐದನೇ ವರ್ಷ ರೀ ಇದು.
ಹಾಂ ಸರ್.
ಈಗ ಎರಡು ಸಾವಿರದ ಇಪ್ಪತ್ತೈದು ಕಂಟಿನ್ಯೂ ಪ್ರೈಸ್ ಆಗೈತ್ರಿ ಅಕ್ಕಿ ಇದು. ಮೊದಲೇ ಸತ ಇದು ಅಕ್ಕಿ ಏಳು ತಾಸು ನಲ್ವತ್ನಾಲ್ಕು ನಿಮಿಷ ಹರಿತ್ರಿ. ಎರಡನೇ ವರ್ಷ ಒಂಬತ್ತು ತಾಸು ಒಂಬತ್ತು ಏಳು ನಿಮಿಷ ಹರಿತ್ರಿ. ಮೂರನೇ ವರ್ಷ ಸಚ ಬಿಟ್ಟಿದ್ದೀವ್ರಿ ನಾವು, ಆರು ತಾಸು ಐವತ್ಮೂರು ನಿಮಿಷ ಹರಿತ್ರಿ. ಅವಾಗೆಲ್ಲ ಪೂರಾ ಬುರ್ಜಿದಾಗ ಬಂದಿತ್ರಿ ಅಕ್ಕಿದ. ಅದು ಇಲ್ಲಾಂದ್ರೆ ಉಡನ್ದಾಗ ಒಂದ್ ಹತ್ತು ತಾಸು ಇತ್ರಿ ಇದು. ಅವಾಗ ಒಂದು ಸ್ವಲ್ಪ ಕಡಿಮೆ ಹಾತ್ರಿ ಬುರ್ಜಿದಾಗಿದ್ದ. ಈ ವರ್ಷ ಮತ್ತೆ ಬಂದ ಏಳು ತಾಸು ಇಪ್ಪತ್ತೇಳು ನಿಮಿಷ ಹಕ್ಕಿ ಹಾರಿತ್ರಿ ಇದು.
ಸರ್, ನೀವು ಹಕ್ಕಿಯನ್ನು ಹೇಗೆ ರೆಡಿ ಮಾಡ್ತೀರಾ?
सर हमें चारों महीना पंद्रह से ये हमें भराव काट दें, भराव काट को उसे चालीस दिन होना पड़ा आना गए तो चालीस दिन तक उसे अच्छा टॉनिक देते हैं हमें। उसे ए टू जेड अच्छा मोटे हरगोरे वैसा सब अच्छा दे को उसे रेडी कर लेते हैं। छठवें महीने पंद्रह से हमें क्या करते हैं तो दुम्मा उकारो को कबूतर छोड़े करते हैं। वो एक घंटा दो घंटे ऐसा दुम्मा आए तक है तो वो कबूतर है उसका डेट आया था। वो डेट के बाद हमें करेक्ट उड़ान का सेट कर ले को डेट को छोड़ देते हैं सर कबूतर है। उसके बाद इसके मारा छोड़ने टाइम को एक मार को जाता सर है। उसके बाद पाँच घंटे के बाद सलक सलक को मारता सर।
ಅಂದರೆ ಕಂಟಿನ್ಯೂ ಬಾಜಿ ಮಾಡ್ತಾರೆ ಸರ?
हाँ, पाँच घंटे तक नहीं मारता सर।
ಹಾಂ ರೀ.
पाँच घंटे तक वो छोड़े टाइम को एक मारता सर है। एक मार को गया तो पाँच घंटे के बाद ही मारता। पाँच घंटे के बाद मारे तो मारा देखना है इसके सलका था अच्छा सलका सलका मारता।
ಏರ್ ಏರ್ಲಾಗದ ಏನು ಸರ್ ಹಿಂಗೆ?
हाँ
ಓಕೆ. ಸೊ ಸರ್, ಇದು ನೀವು ಏಪ್ರಿಲ್ ಹದಿನೈದರಿಂದ ನೀವು ರೆಕ್ಕಿ ಕೊಟ್ಟು ಅದು ಅದು ರೆಕ್ಕಿ ಕಿತ್ ಕಿತ್ತು ಕೊಟ್ಟು ಬಿಡ್ತಾರೆ ಸರ್?
हम्म हाँ, ಕಿತ್ ಕೊಡ್ಬಿಡ್ತೀವಿ.
ಕಿತ್ತು ಕೊಟ್ಬಿಟ್ಟು ಅವಕ್ಕೆ ಫುಡ್ಡಲ್ಲಿ ನೀವು ಹರ್ಬೋರ ಮತ್ತು ರಾಗಿ ಅದು ಕೊಡ್ತೀರಾ ಸರ್?
ಹಾಂ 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 ಇವು ಚಲೋ ಮೇಂಟೈನ್ ಮಾಡ್ತೇವ್ರಿ ಇದಕ್ಕೆ. ಎ ಟು ಜೆಡ್ ಶ್ರೀಪ್ ಅದು ಇದು ಹಾಕಿ ಕರೆಕ್ಟ್ ಇದು.
ಹಾಂ ಸರ್. ಹಾಂ, ಪ್ರಾಪರ್ ವೇದಾಗ ಉಡಾನ್ಕ ತೊಗೊಂಬರ್ತೇವೆ ಸರ್.
ಹಾಂ ಹಾಂ
ಉಡಾನ್ಕ ಟ್ರೈನಿಂಗ್ ಒಳಗೆ ಯಾವ ಥರ ಇದನ್ನ ಮಾಡ್ತೇವೆ ಸರ್? ಪರ್ಫಾರ್ಮೆನ್ಸ್ ಇರುತ್ತೆ ಅದು?
ಸರ್, ಇದ್ರದ್ದು ಪಲ್ಲಾಗೆಲ್ಲ ಭಾಳ ಚಂದ ಹೋಗ್ತೈತ್ರಿ ಇದು. ಮುಂದೆಗಿಂದೆಲ್ಲ ಪಲ್ಲಾಗೆಲ್ಲ ಚಲೋ ಐತಿ, ಬಾಜಿ ಗಿಜಿ ಭಾಳ ಚಲೋ ಐತಿ. ಒಂದು ಭಾಳ ಇದು ನಮ್ಗೆ ಒಂದು ನಮ್ಮ ಪಿಡಿಗ್ಯಾಗ ಒಂದು ಫೇವ್ರೇಟ್ ಹಕ್ಕಿ ರೀ ನಮ್ದು.
ಹಾಂ ಸರ್. ಇದು ಅಕ್ಕಿದ ಲೈನೇಜ್ ಎಲ್ಲಿ ತೊಗೊಂಬಂದ್ರಿ ಸರ್?
ಯಾವಾಗ ಇದು ನಮ್ದು ಅಬು ಅಬು ಬಕರ್ ಶೇಖ್ ಅಂತ ಅದಾರ್ರಿ, ಅವ್ರು ನಮ್ಗೆ ಕೊಟ್ಟಿದ್ರಿ ಇದು.
ಹಾಂ ಸರ್. ಗಿಫ್ಟ್ ಮಾಡಿರೇನು ಸರ್?
ಗಿಫ್ಟ್ ಅವ್ರ ತಂದೆ ತಾಯಿ ಕೊಟ್ಟಿದ್ರಿ ನಮ್ಗೆ.
ಹಾಂ ಸರ್.
ನಾವು ಇದು ನಮ್ಮ ಮನ್ಯಾಗ ಮರಿ ಮಾಡಿ ನಾವು ಬಿಡಾತೀವ್ರಿ.
ಹಾಂ ಸರ್. ಸೊ ಇವಾಗ ನೀವು ಗೆಳೆಯರು ನೋಡ್ಬೋದು, ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏಳು ತಾಸು ನಲ್ವತ್ನಾಲ್ಕು ನಿಮಿಷ ಹಾರಿದ್ದು ಇದೇ ಅಕ್ಕಿ. ಇವಾಗ ನೋಡ್ಬೋದು ಗೆಳೆಯರೇ, ಸಿಲ್ವರ್ ಸ್ಟಾರ್ ಪಿಜನ್ ಟೂರ್ನಮೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹುಬ್ಳಿ ಧಾರವಾಡ ಜಿಲ್ಲೆದಾಗ ಆಡಿತ್ತು. ಎರಡನೇ ಪ್ರೈಸ್ ಬಂದಿದೆ. ಒಂಬತ್ತು ಅವರ್ ಏಳು ನಿಮಿಷ ಹಾರಿತ್ತು ಗುರುಗಳೇ.
ಈ ಅಮೀನ್ ಮೋಯಿಂಗ ಆಜಾದ್ ಟೂರ್ನಮೆಂಟ್ ಅಮೀನ್ ಮೋಯ್
ಇವಾಗ ನೋಡ್ಬೋದು ಗೆಳೆಯರೇ, ಆಜಾದ್ ಟೂರ್ನಮೆಂಟ್ ಅಮೀನ್ ಬಾವಿ ಅಂತ ಇದು ಮೂರನೇ ರ್ಯಾಂಕ್ ಹೊಡೆದಿದೆ ಗೆಳೆಯರೆ. ಸರ್, ಈ ಟ್ರಾಫಿ ಬಗ್ಗೆ ತಿಳಿಸ್ಕೊಡಿ
ಸರ್. ಇದು ಟ್ರೋಫಿ ಬಂದು ಸರ್ ಆಜಾದ್ ಟೂರ್ನಮೆಂಟ್ ನಮ್ದು ಅಮೀನ್ ಮೋಯಿ ಬಸವರಾಜ್ ಅಂತ ಮಾಡಿದ್ರಿ. ಇದಕ್ಕೆ ನಾವು ಸಾಚೆ ಬಿಟ್ಟಿದ್ದೇವ್ರಿ. ಪಿಟಿಗೆ ಎಲ್ಲ ಒಂದ್ ದಿವ್ಸ ಮೊದ್ಲೇ ಲಾಕ್ ಮಾಡ್ಸಿದ್ದೇವ್ರಿ. ಲಾಕ್ ಮಾಡಿಸಿ ಮಾರನೇ ದಿವಸ ಅವರ ಬಂದ ಅವರ ಕಾಳ ನೀರ ಅವರ ತಿನ್ನಿಸಿ ಅವರ ಬಿಡು ಬಿಡಿಸಿದ್ ಸರ್. ಇದು ಇದ್ರ
ಸರ್. ಒಂದೇ ಅಕ್ಕಿದಿತ್ತ ಟೂರ್ನಮೆಂಟ್? ಎಷ್ಟು ಅಕ್ಕಿದಿತ್ತು sir? Single
ಅದು ಸಿಂಗಲ್ ಸರ್. ಸಿಂಗಲ್ ಅಂದ್ರೆ ಇದ್ರಾಗ ಎರಡ್ ನೂರ ಅಕ್ಕಿ ಕುಡಿರ್ತಾವ್ರಿ. ಇದ್ರಾಗ ನಮ್ದು ಮೂರನೇ ಪ್ರೈಸ್ ಬಂದಿತ್ತು ಸರ್. ಇದು ನಮ್ಗೆ ನಮ್ಮ ಷಣ್ಮುಖ ಕಮ್ತಿ ಅವರು ಇದು ಒಂಬತ್ತು ತಾಸು ಏಳು ನಿಮಿಷ ಹರಿದಾಗ ನಮ್ದು ಗಿಫ್ಟ್ ಅಲ್ಲಿ ಸನ್ಮಾನ ಮಾಡಿದ್ರಿ.
ಬೆಸ್ಟ್ ಫ್ಲೈಯರ್ ಅಂತ ಸರ್.
ಹಾ, ಅದು ಅವ್ರಿಗೆ ನಮ್ಗೆ ಸನ್ಮಾನ ಮಾಡಿ ಅದಕ್ಕೆ ಟ್ರೋಫಿಯನ್ನು ಕೊಟ್ಟಿದ್ರು.
ತೋ ಗೆಳೆಯರೇ, ನೀವು ನೋಡ್ಬೋದು, ಇದೇ ಅಕ್ಕಿ ಸತತವಾಗಿ ಐದು ವರ್ಷ ಆಡಿದ ಗೆಳೆಯರೇ. ಇದು ವರ್ಷ ಇದು ಟೂರ್ನಮೆಂಟ್ ಇಲ್ಲಿ ಎಷ್ಟು ಅವರ್ ಆಗಿದೆ ಸರ್?
ಏಳು ತಾಸು ಇಪ್ಪತ್ತೇಳು ನಿಮಿಷ ಹರಿದ್ರೆ ಅವ್ರು ಇನ್ನೂ ಇದು ಫಂಕ್ಷನ್ ಮಾಡಿಲ್ಲ ಇನ್ನು, ಈಗ ಮಾಡ್ತಾರ್ರಿ.
ಫಂಕ್ಷನ್ ಫಂಕ್ಷನ್ ಮಾಡಿಲ್ಲ ಅಂತ.
ಇದ್ರಾಗ ಐದನೇ ಪ್ರೈಸ್ ಹೊಡೆದಿದ್ರಿ.
ಗೆಳೆಯರೆ, ಎರಡನೇ ಹಕ್ಕಿ ಸರ್, ಇದು ಮೇಲ
ಹಾಂ ಗನ್ರಿ. ಹಾಂ
ಗೆಳೆಯರೆ ನೀವು, ಇದು ಸೆಕೆಂಡ್ ಮೇಲು ಸರ್. ಈ ಥರ ಫೆದರ್ ತೋರಿಸಿ. ಈ ಹಕ್ಕಿ ಬಗ್ಗೆ ತಿಳಿಸ್ಕೊಡಿ.
ಸರ್, ಇದು ಹಕ್ಕಿ ನಮ್ಗೆ ಈಗ ಸತತವಾಗಿ ಮೂರು ವರ್ಷ ಹರ ಹರಾತಿದ್ರಿ ಇದ.
ಹಾಂ
ಈಗ ಫಸ್ಟ್ನೇ ವರ್ಷ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರದಾಗ ಹರಿತ್ ಸರ್ ಇದ. ಅವಾಗ ಸ್ವಲ್ಪ ಚಟ್ಟಿಗೆ ಕುಂದ್ರಾಗ ಹೋಗಿ ಇಲ್ಲೇ ಕುಂತಿತ್ರಿ ಇದ ನಮ್ಮ ಮನೆ ಮೇಲೆನ. ಅವಾಗ ಖಾಲಿ ಆಗಿತ್ರಿ ಹಕ್ಕಿ ಇದ.
ಹಾಂ ಸರ್,
ಐದು ತಾಸು ಹದಿನೈದು ನಿಮಿಷ ಹರಿತ್ರಿ ಇದ. ಅವಾಗ ಎರಡ್ ಪ್ರೈಜಿಗೆ ಇತ್ರಿ ಇದ. ಖಾಲಿ ಆಗಿದ್ದ जीरो एक बाद में ट्रॉफी नहीं मिली हमने.
ಓಕೆ ಭಯ.
और दूसरा साल छोड़े छह घंटे पंद्रह मिनट उड़ा. इसे भी पेटी लॉक करा को छोड़ा था मैं, पाँच घंटे पंद्रह मिनट उड़ा है. अब ये साल क्या है देखो, नौ घंटे पंद्रह मिनट फर्स्ट राउंड को जोड़ा है कबूतर. ये साल तीन रुपए मार को दिया है.
ಸೊ ಇವಾಗ ನೀವು ನೋಡ್ಬೋದು ಗೆಳೆಯರೆ, ಇದೇ ಹಕ್ಕಿ ಇವ್ರಿಗೆ ಇದೇ ಇದೇ ಹಕ್ಕಿ ಇವ್ರಿಗೆ ಮೂರು ಕಪ್ಪನ್ನು ಹೊಡ್ಕೊಟ್ಟಿದೆ.
साल तीन रुपए मारे.
ಸೊ ಈ ಥರದ ಸ್ಟ್ಯಾಂಡಿಂಗ್ ಪೊಸಿಷನ್ ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಸತತವಾಗಿ ಮೂರು ಟೂರ್ನಮೆಂಟಲ್ಲಿ ವಿನ್ನಿಂಗ್ ಇದೆ ಗೆಳೆಯರೆ. ಸರ್, ಈ ಕಬೂತರ್ ಈ ಪಾರಿವಾಳ ಎಲ್ಲಿ ತೊಗೊಂಬಂದ್ರಿ ಸರ್?
ಸರ್, ಇದು ನಮ್ದು ನಮ್ಮ ಅಣ್ಣಾರ ಅದಾರ್ರಿ ಅಬೂಬಕರ್ ಶೇಖ್ ಅಂತ. ಅವರು ದೊಡ್ಡ ಪೋಳ ಕೊಟ್ಟಿದ್ರು. ಇದು ನಮ್ಮ ಮನ್ಯಾಗ ಮರಿ ಆಗಿತ್ರಿ.
ಹಾಂ
ಈಗ ನಾವು ಏನು ಪೋಳ ಹರ್ಸಾದೇನಲ್ರಿ, ಎಲ್ಲ ಅಬೂಬಕರ್ ಶೇಖ್ ಅವ್ರ ಕೊಟ್ಟಿದ್ದು ಪೋಳ ನಮ್ಗ.
ಹಾಂ
ಅವ್ರ ಅವ್ರದ್ದೇ ಪೋಳದಾಗ ನಾವು ಬಿಡಾತೇವ್ ಸರ್ ಅಕ್ಕಿ. ಇದು ಈ ವರ್ಷ ಬಂದ ಸಿಂಗಲ್ ಧಾರವಾಡ ಧಾರವಾಡ ಟೂರ್ನಮೆಂಟ್ಗೆ ಸಿಂಗಲ್ಗೆ ಫಸ್ಟ್ ಐತಿ ಸರ್ ಇದು. ಆಮೇಲೆ ಹುಬ್ಳಿ ಸಿದ್ದಾರೂಢ ಮಠಕ್ಕೆ ಸೆಕೆಂಡ್ ಪ್ರೈಸ್ ಐತಿ ಸರ್ ಇದು ತಿರುಡಿ ಟೂರ್ನಮೆಂಟ್ಗೆ. ಆಮೇಲೆ ಕಲರ್ಗೇನು ಸೆಕೆಂಡ್ ಐತಿ ಸರ್ ಇದು ಅಕ್ಕಿ. ಇದೇ ವರ್ಷ ಮೂರ್ ಮೂರು ಟೂರ್ನಮೆಂಟ್ ಗೆದ್ದು ಕೊಟ್ಟೈತಿ ಸರ್ ಇದು ಟ್ರೋಫಿ.
ಸರ್, ಈ ಹಕ್ಕಿ ಏಜ್ ಏನೆಷ್ಟಿದೆ ಸರ್?
ಸರ್, ಈಗ ನಮ್ಗೆ ನಾಲ್ಕು ವರ್ಷ ಆಯ್ತು ಸರ್ ಇದಕ್ಕೆ ನಮ್ಮ ಮನ್ಯಾಗ ಹುಟ್ಟಿ ಸರ್. ನಾಲ್ಕನೇ ನಾಲ್ಕು ವರ್ಷ ಐತಿ ಸರ್ ಇದು.
ಮತ್ತು ಇತ್ತದ ಟ್ರೈನಿಂಗ್ ಪೀರಿಯಡಲ್ಲಿ ಯಾವ ಥರ ಪರ್ಫಾರ್ಮೆನ್ಸ್ ಇತ್ತು ಸರ್ ಮಾಡಿದೆ ಸರ್?
सर इधर ನೋಡ್ರಿ, ये रखे खींच को के बाद हमें इसे लांडा करते हैं. लांडा करे के बाद ये कबूतर है छोड़ते हैं हमें. मारा मार को यहाँ वहाँ आजू बाजू बढ़ता फर्स्ट बार का. सेकंड बार को घर को बैठाने सीधा घर को बढ़ता, कहीं भी बढ़ता नहीं कबूतर. फर्स्ट बार को जरा मारा गिरा जास्ती हो रहे हैं, यहाँ वहाँ आजू बाजू बढ़ता. उसके बाद कबूतर एक बार घर को बैठे है, कहीं भी बढ़ता नहीं सर कबूतर है. इसका खेल है आगे पीछे, खाली आड़ा टेढ़ा ज्यादा नहीं सर. आगे जाने का पीछे आने का, आगे जाने का पीछे आने का. इसका खेल बहुत भारी है सर.
और टाइमिंग क्या आ रहा है भैया ट्रेनिंग में?
सर वो टाइमिंग हमें आठ घंटे, साढ़े आठ घंटे, नौ घंटे, ये बारह का पौने दस घंटे हम ना उड़ा सर उड़न में.
भैया इनके लाइन में कौन कौन से इनके भैया वगैरह है जरा दिखा तो
ये भी सर गए बरस इसका भी ये भी ये गए साल पाँच घंटे चिल्लर उड़ा था सर. इसे वेदर नहीं मिला.
दिखा हुआ है इसका आँख का क्वालिटी।
ये सर इसे वेदर नहीं मिला.
ये थोड़ा कम उड़े है ये।
ನೀವು ನೋಡ್ಬೋದು ಗೆಳೆಯರೆ, ಈಗೇನು ಬಿಟ್ಟಿದಲ್ಲ ಹಕ್ಕಿ ಆ ಥರದೇ ಬ್ರದರ್ ಇದು. ಸರ್ ಫೆದರ್ ತೋರಿಸಿ.
ಸರ್.
ಸೊ ಇವೆಲ್ಲ ಒಂದೇ ಮೇಲಿನ ಮರಿಗಳು ನೋಡ್ಬೋದು ನೀವು.
ಸರ್ ಇದು ಇದು ಒಂದೇ ಎಲ್ಲ ಒಂದೇ ಲೈನ್ ನೋಡ್ರಿ ಸರ್. ಇದು
ಬೋಲು.
ಇದು ನನ್ನ ಮನ್ಯಾಗಿಂದ ರೋಷನ್ ಇದು ಪೂರಾ ಒಂದೇ ಲೈನ್ ಸರ್ ಇದು.
ಸೊ ಗೆಳೆಯರು ನೋಡ್ಬೋದು ನೀವು, ಇದು ಒಂದೇ ಹಕ್ಕಿಯ ಮರಿಗಳು ಎಲ್ಲವೂ. ಇದರಲ್ಲಿ ಮಿನಿಮಮ್ ಅಂದರೂ ಒಂದು ಸಿಕ್ಸ್ ಅವರ್ ಪ್ಲಸ್ ಎಲ್ಲ ಉಡಾವಿಂಗ್ ಆಗಿ ಕೂತಿದ್ದಾವೆ.
ಹಾ
ಸೊ ನೀವು ನೋಡ್ಬೋದು ಗೆಳೆಯರೆ. ಇದರ ನೆಕ್ಸ್ಟ್ ಗಂಡು ಇದು ಬೇರೆ ಲೈನ್ ಇದೆ.
ನಮ್ದು
ಸರ್ಗೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಕೇಳೋಣ. ಸರ್ ಫೆದರ್ ತೋರಿಸ್ರಿ.
सर मैं अभी तुमने पहला बहुत दिखाया था नहीं कबूतर है, इसका बाप है तिरवाला में हमारा तिरवाला है इसका बाप है। ये सब इसके बच्चे हैं देखो सब।
ಫೆದರ್ ದಿಖಾಯ ಭಯ ಇಸ್ಕಾ, ये ದೇಖ್ ಸಕ್ತೆ ದೋಸ್ತು.
हम्म
ಇವಾಗ ನೀವು ನೋಡ್ಬೋದು ಗೆಳೆಯರೆ ಈ ಥರ ಫೆದರ್ ಕ್ವಾಲಿಟಿ. ಏ ಇದೆಲ್ಲ ಸಿಂಗಲ್ ಟೇಲಲ್ಲಿ ಬರುತ್ತೆ ಗೆಳೆಯರೆ. ಸರ್ ಈ ಹಕ್ಕಿ ಬಗ್ಗೆ ತಿಳಿಸ್ಕೊಡಿ.
ಸರ್ ಅದು ನಮ್ಮ ಅಣ್ಣಾರ ಅದಾರ್ರಿ ಅಬ್ಬು ಬಕರ್ ಶೇಖ್ ಅಂತ, ಇದು ನಮ್ಗೆ ಕೊಟ್ಟಿದ್ರಿ ಅವ್ರ. ಇದ್ರದ್ದು ಮರಿ ನಾವು ಮಾಡಿಸಿ ಕಂಟಿನ್ಯೂ ಐದು ವರ್ಷ ಪ್ರೈಸ್ದಾಗ ಕಂಟಿನ್ಯೂ ಬೈ ಪ್ರೈಸ್ ಹೊಡೆದೇವ್ರಿ ಸರ್.
ಇದು ಇದ್ರ ಲೈನ್ ಇವಾಗ ಮತ್ತೆ ಪರವ ಅದಾವ ಸರ.
ಅದಾವ ಸರ್ ಎಲ್ಲ ಇಲ್ಲಿ ಬಿಟ್ಟೇನು ಸರ್. ಇದ ಮೇನ್ ನೋಡ್ರಿ ಮೂಲ
ಸೊ ಇವಾಗ ನೀವು ನೋಡ್ಬೋದು ಗೆಳೆಯರೆ, ಇವೆಲ್ಲ ಒಂದೇ ತಳಿ ಹಕ್ಕಿಗಳು. ನೀವು ನೋಡ್ಬೋದು ಯಾವ ಥರ ಇದೆ ಅಂತ. ನೋಡಿ ಗೆಳೆಯರೆ, ಯಾವ ಥರ ಈ ಹಕ್ಕಿಯ ಸ್ಟ್ಯಾಂಡಿಂಗ್ ಪೊಸಿಷನ್ ಇದೆ ಅಂತ. ಸರ್ ಈ ಹಕ್ಕಿಯ ಹೈಯೆಸ್ಟ್ ರೆಕಾರ್ಡ್ ಎಷ್ಟಿದೆ ಸರ್?
ಒಂಬತ್ತು ತಾಸು ಒಂಬ ಏಳು ಟೂರ್ನಮೆಂಟ್ಗೆ ಫಸ್ಟ್ ಆಗಿ ಸರ್. ಟೂರ್ನಮೆಂಟ್ಗೆ ಹರಿಸ್ ಸರ್ ಇದು. ಉಡನ್ ಉಡನ್ದಾಗ ಹತ್ತು ತಾಸು ಆಡ್ಯಾವ ಸರ್.
ಒಂಬತ್ತು ತಾಸು. ಹಾಂ ಸರ್, ಟೂರ್ನಮೆಂಟ್ಗೆ ಎಷ್ಟು ತಾಸು ಸರ್ ಅಂದರೆ?
ಒಂಬತ್ತು ತಾಸು ಏಳು ನಿಮಿಷ ಹರಿದು ಸರ್. ಸೆಕೆಂಡ್ ಪ್ರೈಸ್ ಹುಬ್ಳಿ ಸಿಲ್ವರ್ಗೆ ಸೆಕೆಂಡ್ ಪ್ರೈಸ್ ಕೊಟ್ಟಿದ್ದು ಸರ್.
ಪರವಾಗಳು ನೋಡೋಣ ಗೆಳೆಯರೆ.
ಸರ್ ಇವೆಲ್ಲ ಬಿಡು ಹಕ್ಕಿವ್ರಿ ಇವು. ಬಿಡರ ಅಲ್ಲಿ ಬೇರೆ ಪಡಿಗೆ ಸರ್ ತೋರಿಸ್ತೀನಿ.
ಇವಾಗ ನೀವು ಗೆಳೆಯರು ನೋಡ್ಬೋದು ಇವ್ರು ಯಾವ ಥರ ಹಕ್ಕಿಗಳು ಮೇಂಟೈನ್ ಮಾಡಿದಾರಂತ. ಇವಾಗ ನೀವು ನೋಡ್ಬೋದು ಗೆಳೆಯರೆ, ಇವೆಲ್ಲ ಬ್ರೀಡರ್ ಹಕ್ಕಿಗಳು.
ಈ ಎಲ್ಲ
ಸೊ ಇವಾಗ ನೀವು ನೋಡ್ಬೋದು ಇವರು ಪಾರ್ಟಿಷನ್ ಹೇಗೆ ಮಾಡ್ಕೊತಾರೆ ಅಂತ, ಫಿಮೇಲ್ಸ್ಗೆ ಮತ್ತು ಮರಿಗಳಿಗೆ ಯಾವ ಥರ ಇವರು ಬ್ಲಾಕೇಜ್ ಮಾಡ್ಕೊಂಡಿದ್ದಾರೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಹಕ್ಕಿಗಳು ಹಾಳಾಗಲ್ಲ. ಲಾಂಗ್ ಟರ್ಮಲ್ಲಿ ಬ್ರೀಡಿಂಗ್ ಮಾಡೋದಕ್ಕಿಂತ ಈ ಥರ ಸಪ್ರೇಟ್ ಇಟ್ಟು ಯಾವ ಯಾವ ಹಕ್ಕಿಯ ಮರಿಗಳು ಬೇಕಾ ಆವಾಗ ನಿಮಗೆ ಮರಿ ಮಾಡಿಕೊಂಡು ಈ ಥರ ನೀವು ಸಿಸ್ಟಮೆಟಿಕ್ ಆಗಿ ಸಪ್ರೇಟಾಗಿ ಇಟ್ಟರೆ ಹಕ್ಕಿಗಳು ಒಳ್ಳೆ ಬರುತ್ತವೆ, ಅವರ ಪಟ್ಟಗಳಲ್ಲಿ ಸ್ಟ್ರೆಂತ್ ಭಾಳ ಇರುತ್ತದೆ. ಇವಾಗ ನೀವು ನೋಡ್ಬೋದು. ಸರ್, ಈ ಹಕ್ಕಿ ಶೋಕಿಗಳಲ್ಲಿ ನಿಮ್ಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಯಾವಾಗ ಐತೆ ಸರ್?
ಸರ, ನಮ್ಗೀಗ ನಾವು ಹಳೆ ಭಾಳ ಸಣ್ಣ ಇದ್ದಾಗ ನಮ್ಗೆ ಶೋಕಿ ಬಂದಿತ್ತು ಸರ್.
ಹಾಂ,
ಮೂರನೇ ತಾಸು ಸಲಿಗೆ ಹೋಗ್ತಿದ್ದೆ ಸರ್. ಅವಾಗ ಬರೀ ಭಾಳ ಹಿಡಿಯೋದು, ಅವ್ರದ್ದು ಹಿಡಿಯೋದು, ಅವ್ರದ್ದು ಇದು ಮಾಡೋದು ಅದ್ ಮಾಡ್ತಿದ್ದೀವಿ ರೀ. ನಾವ್ ಈಗ ಟೂರ್ನಮೆಂಟ್ಗೆ ಬಿಡಾಕ್ ಕುಂತಂದ್ರೆ ಎಂಟು ವರ್ಷ ಆತ್ ಸರ್.
ನಿಮ್ಗೆ ಈ ಶೋಕಿಯಲ್ಲಿ ಗುರುಗಳಂತ ಯಾರು ಅದಾರ ಸರ್?
ನಮ್ದ ಅಬೂಬಕರ್ ಶೇಖ್ ಅಂತ ಅಣ್ಣಾರ್ ಅದಾರ್ರಿ, ಅವರು ನಮ್ಗೆ ಶೋಕಿ ಬಳಸೋರ್ರಿ. उठाई साले गए तो हमारे अबू बकर शेख भाई उन्होंने उठाई शौक है। मैं कबूतर लेकर नहीं यहाँ वहाँ बहुत गया, बड़ी बड़ी को बहुत पैसे मुझे बोले, उन्होंने उनको मालूम है। एक बाद उन्होंने मुझे बुला को कबूतर कबूतर दे। उसके बाद उन्होंने क्या कबूतर दी, मैं कंटिन्यू छोड़े कौन चाहूँ कबूतर, और उनके कबूतर मेरे पास कंटिन्यू उड़े कबूतर। इन्हों आप हमारे पीटी के जैकी है, जैकी गए तो हमारा भंजा उन्होंने सब भी कबूतर मेंटेन करने का, उड़ाने का, उन्होंने करने का सब है। मैं देखे तो काम पर रहता हूँ, बारह बजे आए तो जैसे उन्हीं उड़ान करने का कबूतर है। मैं देखे तो ज़्यादा नहीं रहता, बारह बजे के बाद आग मैं कबूतर देखने वाला, तब तक उन्हें सब उड़ान गिड़ान उन्हें करने वाला। एक बहुत भारी कबूतर उड़ाने वाला जैकी है हमारा भांजा, इन्हें बहुत भारी कबूतर उड़ाया मेरे कने। हर साल पाँच पाँच साल से कंटिन्यू उन्हें उड़ा लेकर आया और अच्छा उड़ाता। इसका नाम है सो समीर कमडोले, समीर करके उसका नाम।
ಸಮೀರ್ ಭಾಯ್, ಆಪ್ भी एक दो लफ्ज़ बोले हो और कैसा आपका एक्सपीरियंस रहे और ಈ ಹಕ್ಕಿ ಶೋಕಿಯಲ್ಲಿ ಯಾವ ಥರ ಟ್ರೈನಿಂಗ್ ಮಾಡಬೇಕು ನಿಮ್ಮ ಕಡೆಯಿಂದ ಒಂದು ಎರಡು ಮಾತುಗಳು ಹೇಳ್ಬೇಕು.
बोला ये हिंदी में बोलो।
ಯಾವ ಥರ ನೀವು ತಯಾರು ಮಾಡ್ತೀರಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ರಿ.
ए ऐसा था हमारे मामू बहुत जाता था, मैं था
और मामू पूछता था मैं कौन सा उड़ाना करूँ, उन्हें उड़ा करता था फज्जर छः बजे उड़ को मैं कबूतर लेके उड़ाना का है एक आठ दस हरबर डाल को ले जाके फेंकाता था। तब भी उसके पीछे बहुत मेहनत है, कबूतर ऐसा नहीं उड़ता,
कैसा जाता बोलो बोलो
बहुत मेहनत है। तो साढ़े छः सात और आठ बजे, वो आठ बजे के अंदर ही आठ बजे तो भी छोड़ सकते थे।
दाना दे के छोड़ते थे भैया क्या?
हाँ, दाना दे के
कितना दाना देते थे भैया?
मैं कबूतर अब ये चार घंटे उड़ रहा समझो, इसे होता एक पानी नहीं तो एक चार हरबर भाग होता जोड़ाते थे क्या, तो रनिंग कराने कबूतर आठ नौ दस घंटे उसे आठ दस वैसा डाली जाते।
टाइम दस। मैं नवे शौकदारों को बोलना चाहता हूँ, कबूतर है जरा सीधा उड़ाओ कबूतर, मेहनत करो कबूतर के पीछे और वो गोलियां गिलियां के पीछे कौन को कबूतर तुम्हारे पास उड़ रहा है तो उसे करेक्ट मेंटेन करो, उसे जरा हलवा पलवा उसे जरा करेक्ट ताकत देखो कबूतर छोड़ो। ये गोलियां गिलियां के पीछे गौ नको, गोलियां के पीछे गए कबूतर नहीं उड़ता, कबूतर खराब होता। होता बोलना चाहता हूँ सर मैं नवेश शेखदार को। सर ये कबूतरा में क्या है देखो, आजू बाजू वाले भी जरा करेक्ट साथ देना, हमने करेक्ट साथ दिए आजू बाजू वाले भी। कबूतरा उड़ो को बाकायदा हमको उड़ाते नहीं और कबूतरा आज हमारी डेट है कि तो बंद कर दें सब जने आजू बाजू वाले। एक अच्छा हमें बोले तो उन्होंने हमें क्या बोले तो वो कर दें सर, आजू बाजू वाले भी साथ दें। और हमना हुबली में हमारे दोस्ता है और गदग में है, हमारे हुबली में खलंदर बयानो है, बाद में गदग में हुसैनी भैया है, शब्बीर भैया है, वो हमना सब खास सर।
उन्होंने भी आपको कुछ भी राय मशवरा वगैरह सभी कर दे
हाँ सब सब सपोर्ट सपोर्ट करते हैं सर। उन्होंने हुबली में खलंदर भैया, गदग में शब्बीर भैया, हुसैनी भैया, ऐसा क्या भी हमने होना है तो हमें पूछे तो सब सपोर्ट करते हैं सर।
और हम आगे जाके उनका भी वीडियो दोस्तों बनाएंगे, तो ऐसे ही हमारे चैनल पे बने रहे। ಸೊ ಎಲ್ಲರೂ ಧನ್ಯವಾದ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡುತ್ತೇನೆ. ಈ ಥರದ ಕಂಟೆಂಟ್ಸ್ ಸಲುವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ये सब ये हमारा अभी एक हमारा दोस्त है जमील, जमील कर को उन्हें जरा आया था, जरा दूसरा काम है कर को बोल को गया उन्हें। ये सब हमारे टीम के सब ही हम सर्कल है हमारा, जरा अच्छा सपोर्ट करते हैं। ऐसा क्या भी बोले तो सब ऐसा कबूतरा वो छोड़ो नको, वो करो नको तो सब वो सब मानते हैं।